ನಮಸ್ತೆ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಹಳ್ಳಿ ಮನೆಮದ್ದು ಎಂಬ ಒಂದು ಶೀರ್ಷಿಕೆಯನ್ನು ತಮ್ಮ ಮುಂದೆ ತರಲು ಪ್ರಯತ್ನ ಮಾಡ್ತಾ ಇದ್ದೇವೆ. ಗ್ರಾಮೀಣ ಮಹಿಳೆ ಒಬ್ಬರು ಹಳ್ಳಿಯಲ್ಲಿ ದೊರಕುವಂಥ ಗಿಡಮೂಲಿಕೆಗಳಿಂದ ವೀಕ್ಷಕರೇ, ನಮ್ಮ ಜೊತೆ ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ತಾಲೂಕು ಬಜತ್ತೂರು ಗ್ರಾಮದ ಕಾಂಚನ ಎಂಬ ಪ್ರದೇಶದ ಗ್ರಾಮೀಣ ಮಹಿಳೆ ಸುಮನ ಬಡೆಕ್ಕಿಲ್ಲಾಯ ಅಂತ ಹೇಳಿ ನಮ್ಮ ಜೊತೆ ಇದ್ದಾರೆ. ಅವರು ಇವತ್ತೊಂದು ರೀತಿಯ ಗಿಡಮೂಲಿಕೆಯಿಂದ ಔಷಧಿ ತಯಾರಿಸುವ ವಿಚಾರವನ್ನು ವೀಕ್ಷಕರಿಗೆ ಪರಿಚಯಿಸಲಿದ್ದಾರೆ. ನಮಸ್ತೆ ಅಮ್ಮ, ಇವತ್ತು ತಾವು ತಯಾರಿಸ ತಯಾರಿಸುವಂಥ ಈ ಔಷಧಿ ಬಗ್ಗೆ ನಮ್ಮ ವೀಕ್ಷಕರಿಗೆ ಹಾಗೂ ನಾಡಿನ ಸಮಸ್ಯೆಗೆ ಅದರ ಬಗ್ಗೆ ಪರಿಚಯಿಸಬೇಕು. ಈ ಒಂದು ಹಳ್ಳಿಯಲ್ಲಿ ಹಳ್ಳಿಯಲ್ಲಿ ದೊರಕುವಂಥ ಗಿಡಮೂಲಿಕೆ ಔಷಧಿಗಳು ಜನರಿಗೆ ತಲುಪಬೇಕು ಹಾಗೂ ಮುಂದಿನ ಜನಾಂಗಕ್ಕೆ ಇದೊಂದು ಉಳಿಬೇಕು. ಹಳ್ಳಿಯಲ್ಲಿ ದೊರಕುವಂಥ ಗಿಡಮೂಲಿಕೆಗಳಿಂದ ಔಷಧಿ ತಯಾರಿಸುವಂಥ ವಿಚಾರ ಇದು ಉಳಿಬೇಕು ಅಂತ ಹೇಳುವಂಥ ದೃಷ್ಟಿಯಿಂದ ಇವತ್ತು ಈ ಸಂಚಿಕೆಯನ್ನು ಮಾಡ್ತಾ ಇದ್ದೀವಿ. ಎಲೆ ನೀವು ನೋಡ್ಬೋದು ನೋಡಿ, ಈ ರೀತಿಯಾದಂಥ ಒಂದು ಎಲೆ ಹಾಗೂ ಒಂದು ಈ ಬಳ್ಳಿ ಬಳ್ಳಿ ರೀತಿಯಾದಂಥ ಎಲೆ ಇದೆ. ಇದರ ಬಗ್ಗೆ ಅಮ್ಮ ಅವರು ಪರಿಚಯ ಮಾಡಲಿಕ್ಕಿದ್ದಾರೆ, ನಮಗಿಲ್ಲ. ಅಮ್ಮ ಹೇಳಬೇಕು, ಇದು ಏನು ಎಲೆ, ಇದು ಎಲ್ಲಿ ಸಿಗ್ತದೆ, ನಾವು ಅದನ್ನು ಹೇಗೆ ಕಲೆ ಹಾಕೋದು ಅಂತ ಹೇಳಿ.
ಇದು ಹಾಡೆಬಳ್ಳಿ ಅಂತ ಇದಕ್ಕೆ ಹೇಳ್ತಾರೆ ಕನ್ನಡದಲ್ಲಿ. ತುಳುವಲ್ಲಿ ಪಾದಂಡೆ ಸೊಪ್ಪು, ಪಾತಾಳಪ್ಪು, ಪಾತಾಳ ಸೊಪ್ಪು ಈ ಥರ ಹೇಳ್ತಾರೆ. ಇದು ನಮ್ಮ ಸುತ್ತಮುತ್ತ ಎಲ್ಲ ನಮ್ಮ ಬರೆಯ ಬದಿಯಲ್ಲಿ ಸುತ್ತಮುತ್ತ ಎಲ್ಲ ಕಡೆ ಇದು ಸಿಗ್ತದೆ. ಇದರಿಂದ ನಮಗೆ ತುಂಬ ಒಳ್ಳೆಯ ಅಂತ ಒಂದು ಔಷಧ ಔಷಧ ಇದರಿಂದ ಮಾಡಲಿಕ್ಕೆ ಆಗ್ತದೆ. ಇದರಿಂದ ತುಂಬ ಕಾಯಿಲೆಗಳು ಗುಣವಾಗ್ತದೆ ಇದರಿಂದ. ಇದನ್ನು ನಾನು ಮಾಡಿದ ಇದಕ್ಕೆ ಪಡಾವಳಿ ಸೊಪ್ಪು ಅಂತ ಸಹ ಹೇಳ್ತಾರೆ. ಇದಕ್ಕೆ ಸಂಸ್ಕೃತದಲ್ಲಿ ಪಡಾವಳಿ ಸೊಪ್ಪು. ಇದು ನಿಮಗೆ ಉಷ್ಣದಿಂದ ಬರುವ ಹೊಟ್ಟೆ ನೋವಿಗೆ ಆಗ್ತದೆ. ಎರಡನೇದಾಗಿ ಕರುಳು ಹುಣ್ಣು ಅಂದರೆ ಅಲ್ಸರು, ಅಲ್ಸರಿಗೆ ಇದರ ಎಲೆಯ ರಸ ನಾವು ಕುಡಿದ್ರೆ ಅದು ಕಡಿಮೆ ಆಗ್ತದೆ. ಬೇದಿಯಲ್ಲಿ ಇದನ್ನು ಉಪಯೋಗಿಸ್ತಾರೆ.
ಅದೊಂದು ವೇಳೆ ಅಜೀರ್ಣ ಆದರೆ, ಬೇದಿ ಆದರೆ ಅದನ್ನು ಉಪಯೋಗ ಮಾಡ್ಬೋದು ವೀಕ್ಷಕರೇ.
ಅಜೀರ್ಣ, ಬೇದಿ ಅಥವಾ ಅತಿಸಾರ ಅಂತ ಹೇಳುವಂಥದ್ದು, ಲೂಸ್ ಮೋಷನ್ ಶುರುವಾದರೆ ಇದನ್ನು ಅದರಲ್ಲಿ ರಸವನ್ನು ಕುಡಿದು ಕಮ್ಮಿ ಆಗ್ತದೆ. ನಿಮ್ಮ ಹೊಟ್ಟೆಯ ಎಲ್ಲ ಇದನ್ನು ಹುಣ್ಣುಗಳನ್ನಾಗಲಿ ಬ್ಯಾಕ್ಟೀರಿಯಾಗಳನ್ನಾಗಲಿ ಇದು ಸರಿ ಮಾಡ್ತದೆ. ಮಾತ್ರ ಒಂದೆರಡು ದಿನ ಅಲ್ಲ, ಒಂದು ವಾರ ಎಲ್ಲ ಕುಡಿಬೇಕಾಗ್ತದೆ. ಇದರ ರಸವನ್ನು ಕುಡಿದ್ರೆ ಸರಿ ಆಗ್ತದೆ.
ಹ್ಞೂ
ಇದರ ರಸದಿಂದ ವಾತ, ಪಿತ್ತ, ಕಫ ಮೂರು ಶಮನವಾಗ್ತದೆ. ಆಮೇಲೆ ಇದು ಮುಟ್ಟಿನ ಸಂದರ್ಭದ ಹೊಟ್ಟೆ ನೋವಿಗೂ ಇದು ತುಂಬ ಹೆಲ್ಪ್ ಹೆಲ್ಪ್ ಆಗ್ತದೆ ಇದು ಹೆಣ್ಮಕ್ಳಿಗೆ.
ಓಕೆ.
ಆಮೇಲೆ ಕಿಡ್ನಿ ಸ್ಟೋನಲ್ಲಿ ಇದರ ರಸವನ್ನು ನಾವು ಸ್ವಲ್ಪ ದಿನ ಕುಡಿತಾ ಬಂದರೆ ಕಿಡ್ನಿ ಸ್ಟೋನಿಗೆ ನಿಮಗೆ ಹೊಟ್ಟೆ ನೋವೆಲ್ಲ ಕಮ್ಮಿ ಆಗ್ತದೆ, ಸ್ಟೋನ್ ಕರಗಲಿಕ್ಕೆ ಶುರುವಾಗ್ತದೆ ಇದರಲ್ಲಿ. ಅಂದರೆ ಹೊಟ್ಟೆಯ ಒಳಗಿನ ಹುಣ್ಣುಗಳನ್ನೆಲ್ಲ ಅದು ಕಮ್ಮಿ ಮಾಡಿಕೊಂಡು ಬರ್ತದೆ.
ಮುಖ್ಯವಾಗಿ ದೇಹದ ಉಷ್ಣಾಂಶ ಉಷ್ಣಾಂಶವನ್ನು ಅಂದರೆ ದೇಹದಲ್ಲಿ ಒಳಗಿಂದ ಉಷ್ಣಾಂಶವಾಗಿ ಹೊಟ್ಟೆ ಹುಣ್ಣಾಗುವಂಥದ್ದು, ಮಲಬದ್ಧತೆ ಆಗುವಂಥದ್ದು, ಅಜೀರ್ಣ ಸಮಸ್ಯೆಗಳು, ಅದೇ ರೀತಿಯಾಗಿ ಈಗ ಕಿಡ್ನಿ ಕಲ್ಲು ಅಂತ ಕಿಡ್ನಿ ಕಲ್ಲು ಅಂತ ಹೇಳುವಂಥ ವಿಚಾರವನ್ನು ಹೇಳಿದರು.
ಉಷ್ಣ ಹಾಂ ಎಂಥದ್ದು ಹಾಂ ಹಾಂ ಅದು ಎಲ್ಲ ಇನ್ನೇ ಹಾಂ ಅದೇ
ಅಥವಾ ಹಾಗೆ ದೇಹಕ್ಕೆ ಉಷ್ಣಾಂಶ, ಈಗ ಬೇರೆ ನಾವು ಅಲೋಪತಿ ಔಷಧಿಗಳನ್ನು ಸ್ವೀಕರಿಸಿದಾಗ ಅಲ್ಲಿ ದೇಹ ಉಷ್ಣಾಂಶ ಉಷ್ಣ ಆದಾಗ ನೀವು ಇದನ್ನು ಸ್ವೀಕರಿಸಿದ ದೇಹಕ್ಕೆ ತಂಪನ್ನು ನೀಡ್ತದೆ.
ಹೌದು, ಅಡ್ಡ ಪರಿಣಾಮಗಳು ಹೌದು, ತಂಪನ. ಹಾಂ,
ನಿಮಗೆ ಹೇಗೆ ಗೊತ್ತಾಯಿತು, ನಿಮಗೆ ಯಾವ ರೀತಿ ಕಲ್ತ್ರಿ, ನಿಮಗೆ ಗುರುಗಳು ಯಾರು, ಆ ಒಂದು ವಿಚಾರ ನಮಗೆ ನಮ್ಮ ವೀಕ್ಷಕರಿಗೆ.
ಇದು ನಮ್ಮ ಅಮ್ಮನಿಂದಲೇ ಬಂದದ್ದು. ಅಮ್ಮ, ಅಜ್ಜಿ ಅವರು ತುಂಬ ಜನರಿಗೆ ಮದ್ದೆಲ್ಲ ಕೊಡ್ತಾಯಿದ್ರು ಹೀಗೆ, ಮೂಲವ್ಯಾಧಿಗೆ ಆಗಲಿ ಇದಕ್ಕೆ ಆಗಲಿ ಹೆಣ್ಣು ಮಕ್ಕಳ ಪ್ರಾಬ್ಲಮಿಗೆ ಎಲ್ಲ ಕೊಡ್ತಾಯಿದ್ರು. ಅದು ಅಲ್ಲಿಂದಲೇ ಬಂದದ್ದು. ನಾವು ಅಮ್ಮನೊಟ್ಟಿಗೆ ಗುಡ್ಡೆಗೆ ಹೋಗುವಾಗ ನಮಗೆ ಬಿಸಿಲಿಂದ ನಾವು ಬಂದಾಗುವಾಗ ನಮಗೆ ಇದನ್ನು ಅಮ್ಮ ಕುಡಿಲಿಕ್ಕೆ ಕೊಡ್ತಾಯಿದ್ರು. ಮನೆಗೆ ಸೊಪ್ಪು ತಂದು ನಾವು ಇಲ್ಲಿ ಮನೆಯಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿ ಕೂತು ಕುಡಿಯುವಂಥದ್ದು. ಅಂದರೆ ಆ ಬಿಸಿಲಿನ ಜಳಕ್ಕೆ ದೇಹ ಉಷ್ಣ ಆದದ್ದೆಲ್ಲ ಅದರಲ್ಲಿ ಹೋಗ್ತದೆ ಅಂತ ಹೇಳಿಕೊಂಡು. ಹಾಗೆ ಇದು ನಮ್ಮ ಅಮ್ಮನಿಂದಲೇ ನನಗೆ ಬಂದದ್ದು. ಈ ಮದ್ದನ್ನು ನಾನು ಉಪಯೋಗ ಮಾಡಿದ್ದೇನೆ. ನನಗೆ ಅಲ್ಸರ್ ಬಂದಿತ್ತು, ನನಗೆ ಇದರಲ್ಲೇ ಕಮ್ಮಿ ಆಗಿದೆ.
ಹೇಳ್ತಾ ಇದ್ದಾರೆ ಏನು ಅಂತ ಹೇಳಿದರೆ, ಸ್ವತಃ ತಾನೇ ಉಪಯೋಗ ಮಾಡಿಕೊಂಡು ಇದರ ಫಲ ಫಲಿತ ಫಲಿತಾಂಶವನ್ನು ಪಡೆದುಕೊಂಡಿದ್ದೇನೆ, ಅದರಿಂದ ತನಗಾದಂಥ ಆರೋಗ್ಯದ ಸಮಸ್ಯೆಗಳು ಎಲ್ಲ ಕಡಿಮೆ ಆಗಿದೆ. ಅದರಿಂದ ಈ ಒಂದು ವಿಶೇಷವಾದಂಥ ಸಸ್ಯದಿಂದ ಔಷಧಿ ಗಿಡಗಳಿಂದ ದೊರಕುವಂಥ ಔಷಧಿಯನ್ನು ಸಮಾಜದ ಜನತೆಗೆ ನೀಡಬೇಕು ಅಂತ ಈ ವಿಚಾರವನ್ನು ನಾವು ಪ್ರಸಾರ ಮಾಡ್ತಾ ಇದ್ದೇವೆ. ಈ ಔಷಧಿಯನ್ನು ಯಾವ ರೀತಿ ತಯಾರು ಮಾಡೋದು ಮತ್ತು ಇದಕ್ಕೆ ಏನೆಲ್ಲ ಉಪಯೋ ಏನೆಲ್ಲ ವಸ್ತುಗಳನ್ನು ಉಪಯೋಗಿಸಬೇಕು, ಯಾವ ರೀತಿ ಯಾವ ಪ್ರಮಾಣದಲ್ಲಿ ನಾವು ಕುಡಿಬೇಕು ಅಂತ ಹೇಳುವಂಥ ವಿಚಾರವನ್ನು ನಮಗೆ ಅವರು ತಿಳಿಸಿಕೊಡ್ಲಿಕ್ಕಿದ್ದಾರೆ.
ಇದೊಂದು ಹತ್ತು ಎಲೆಯನ್ನು ನಾವು ತಗೊಳ್ಬೋದು. ಹತ್ತು ಎಲೆಯನ್ನು ತಕೊಂಡು ಒಳ್ಳೆ ಅಜೀರ್ಣ ಸಮಸ್ಯೆ ಆಗಲಿ ಅಲ್ಸರಿಗಾಗಲಿ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಬೋದು.
ಈಗ ಅಜೀರ್ಣ ಸಮಸ್ಯೆ ಆದರೆ ಹತ್ತು ಎಲೆಗಳು, ಹಾಂ ಹಾಂ
ಹೆಚ್ಚಾದರೂ ಏನಾಗೋದಿಲ್ಲ, ಅದರಲ್ಲೇನು ಸೈಡ್ ಎಫೆಕ್ಟ್ ಇಲ್ಲ ಹೆಚ್ಚಾದರೂ. ಅಂದರೆ ತಂಪದು ತುಂಬ ಅಂತೂ ಒಂದು ಎರಡು ಮೂರು ಲೋಟ ನಾಲ್ಕು ಲೋಟ ಕುಡಿದ್ರೆ ಶೀತ ಆಗುವ ಪರ ಇದು ಉಂಟು. ಅದನ್ನು ಆಲೋಚನೆ ಅವರ ಅವರ ದೇಹ ಪ್ರಕೃತಿ ಹೊಂದಿಕೊಂಡು ಶೀತ ಶರೀರದವರಿಗೆ ಪ್ರಮಾಣ ಸ್ವಲ್ಪ ಕಮ್ಮಿ ಮಾಡಿಕೊಳ್ಳೋದು ಒಳ್ಳೆಯದು. ಮತ್ತು ಉಷ್ಣ ಶರೀರದವರಿಗೆ ನೀವು ಒಂದು ಚೊಂಬು ಕುಡಿದ್ರೆ ಏನಾಗೋದಿಲ್ಲ, ಇದರಲ್ಲಿ ಕುಡಿಬೋದು. ಈಗ ನಾನೆಲ್ಲ ಒಂದೊಂದು ಚೊಂಬೆ ಕುಡ್ದದ್ದು. ಅದನ್ನು ಈ ಎಲೆ ಹಾಂ ಈ ಎಲೆಯನ್ನು ಹೀಗೆ ನಾವು ತಕ್ಕೊಂಡು ಚೆನ್ನಾಗಿ ತೊಳ್ಕೊಳ್ಬೇಕು, ಹುಳ ಹುಪ್ಪಟೆಗಳನ್ನು ನೋಡಿಕೊಳ್ಬೇಕು.
ಹಾಗೆ ಅದನ್ನು ಯಾವ ರೀತಿ ತಯಾರು ಒಳಗಿದ್ರೆ ನೋಡ್ಕೊಳ್ಳಿ,
ನೋಡಿಕೊಂಡ ಮೇಲೆ ನೀರಿಗೆ ಹಾಕಿ ಇದನ್ನು ಕಿವುಚುದು ಚೆಂದ ಮಾಡಿ.
ಅದು ಎಷ್ಟು ಪ್ರಮಾಣ ನೀರು ಬೇಕಾಗ್ತದೆ ನಮಗೆ?
ನೀರು ನಮಗೆ ಎಷ್ಟು ಎರಡು ಲೋಟ ಬೇಕಾದರೆ ಎರಡು ಲೋಟ, ಹಾಗೆ ಎಷ್ಟು ಬೇಕೋ ಅಷ್ಟು ನಮಗೆ. ಅಂದರೆ ಒಬ್ಬರಿಗೆ ಬೇಕಾದರೆ ಒಂದು ಎರಡು ಲೋಟ ಕುಡಿಬೋದು ಒಮ್ಮೆ ಕುಡಿಯುವಾಗ.
ನೀರಿನಲ್ಲಿ ಆ ಎಲೆಯನ್ನು ಮಾತ್ರ ಅದನ್ನು ಮಿಕ್ಸ್ ಮಾಡ್ತಾ ಇದ್ದಾರೆ, ಅಂದರೆ ಅದನ್ನು ಕೈಯಲ್ಲಿ ಹಿಂಡ್ತಾ ಇದ್ದಾರೆ. ಅದೊಂದು ಗ್ರೀನ್ ಕಲರ್, ಅಂದರೆ ಒಂದು ಹಸಿರು ಬಣ್ಣಕ್ಕೆ ತಿರುಗಿದೆ ಅದು, ಅದರ ರಸ.
ಜರಡಿ ಹ್ಞೂ
ಆದರೆ ಇದನ್ನು ನಾವು ಮಿಕ್ಸಿಯಲ್ಲಿ ಪುಡಿ ಮಾಡಿಕೊಳ್ಬೋದಾ?
ಮಿಕ್ಸಿಯಲ್ಲಿ ಪುಡಿ ಮಾಡಿಕೊಳ್ಬೋದು, ಆದರೆ ಫುಲ್ ನೈಸ್ ಆಗ್ತದೆ ಅದು.
ಅದು ಫುಲ್ಲು ನೈಸ್ ಆಗಬಾರದು
ಅಂದರೆ ಅದು ತುಂಬ ಅಂಟದು.
ಅಂಟು, ಅಂದರೆ ಗುಂಪಿನ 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 ಥರ ಇರ್ತದೆ.
ಹಾಂ, ಅದು ಸ್ವಲ್ಪ ಹಾಂ ಗೊಂಪು ಜಾಸ್ತಿ ಆಗ್ತದೆ.
ಹಾಂ ಸರಿ.
ಸ್ವಲ್ಪ ದಪ್ಪ ಆದರೆ ಒಂದೇ ನಿಮಿಷದಲ್ಲಿ ಅದು ಗಟ್ಟಿ ಆಗ್ತದೆ ಹಲ್ವದ ಹಾಗೆ.
ಅದನ್ನು ನಾವು ಮಿಕ್ಸಿಯಲ್ಲಿ ಹಾಕಿ ಅರ್ದು ಇದು ಮಾಡಿದರೆ ಅದು ಗಟ್ಟಿ ಆಗ್ತದೆ ಅಂತೇಳಿ ಹೇಳಿದರು ಅವರು. ಅದಂದರೆ ಗುಂಪಿ ಗುಂಪಿನ ಥರ, ಅಂದರೆ ಅದು ಗಮ್ಮಿನ ಥರ ಆಗತ್ತೆ. ಆದ ಕಾರಣ ಅದನ್ನು ಕೈಯಲ್ಲಿ ತಿವುಚಿ ಅದರ ರಸವನ್ನು ಮಾತ್ರ ಅವರು ಈ ಜರಡಿ ಜರಡಿಯಲ್ಲಿ ಹಿಂಡುತ್ತಾ ರಸ ತಯಾರಾಗಿದೆ. ಒಂದು ಹಸಿರು ಬಣ್ಣದ ರಸ ನಮಗೆ ಅದರಲ್ಲಿ ಸಿಕ್ಕಿದೆ.
ಬೆಲ್ಲ ಹಾಕಿ ಕುಡಿಯುವವರಿಗೆ ಬೆಲ್ಲ ಹಾಕ್ಬೋದು, ಚಪ್ಪೆಯೂ ಕುಡಿಬೋದು. ಶುಗರ್ ಇದ್ದವರಿಗೆಲ್ಲ ಹೀಗೆ ಕುಡಿಬೋದು. ಅದಂದ್ರೆ ಒಗರು ಅದು ಇದೆಲ್ಲ ಏನಿಲ್ಲ, ಚಪ್ಪೆ ಚಪ್ಪೆ ಅದರ ರುಚಿ. ಆಮೇಲೆ ಅದನ್ನು ಕಿ ಕಿವುಚಿದ ಕೂಡಲೇ ನಾವು ಕುಡಿಬೇಕು, ಇಲ್ಲಾಂದ್ರೆ ಅದು ಗಟ್ಟಿ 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 ಆಗಿ
ಜ್ಯೂಸು ರೆಡಿಯಾಗಿದೆ. ನೀವು ಕಾ ನೋಡ್ಬೋದು ಈಗ ನಮ್ಮ ಇದರಲ್ಲಿ ಒಂದು ಗಾಢ ಹಸಿರು ಬಣ್ಣದ ಈ ಜ್ಯೂಸ್ ಕುಡಿಲಿಕ್ಕೆ ರೆಡಿಯಾಗಿದೆ. ಈಗ ಇದರಲ್ಲಿ ಏನೋ ಅಂತ ನಮಗೆ ಟೇಸ್ಟ್ ಗೊತ್ತಾಗೋದಿಲ್ಲ, ಏನೋ ಒಂದು ಆ್ಯಪಲ್ ಒಂದು ಆ್ಯಪಲ್ ಫ್ಲೇವರ್ ಒಂದು ಆ್ಯಪಲ್ ಫ್ಲೇವರ್ ಬರ್ತಾ ಉಂಟು.
ಹಾಂ
ದೇಹದಲ್ಲಿ ಉಷ್ಣ ಆಗಿದ್ದರೆ ಅದನ್ನು ಶಮನ ಮಾಡಲಿಕ್ಕೋಸ್ಕರವಾಗಿ ಕುಡಿದಂಥ ಜ್ಯೂಸ್ ಆಗಿ ಕುಡಿದಿದ್ದೇನೆ. ಆದ ಕಾರಣ ಏನೋ ಸಮಸ್ಯೆ ಆದರೂ ನನಗೆ ಸಮಸ್ಯೆ ಅಲ್ವಾ?
ಸಮಸ್ಯೆ ಆಗುದಿಲ್ಲ. ನಾವು ಅದನ್ನು ಮಾಡಿ ನೋಡಿದ್ದೇವೆ, ಹಳ್ಳಿಯಲ್ಲೆಲ್ಲ ಇದನ್ನು ಮಾಡ್ತಾರೆ.
ಆದ ಕಾರಣ ವೀಕ್ಷಕರೇ, ಸಂತೋಷ, ಇದೊಂದು ಸಂತೋಷದ ವಿಷಯ. ಅಂದರೆ ನಾವು ಹಳ್ಳಿಯಲ್ಲೇ ನಮಗೆ ಸಿಗುವಂಥ ಗಿಡಮೂಲಿಕೆಗಳಿಂದ ಔಷಧಿಯನ್ನು ತಯಾರಿಸಿ ನಮ್ಮ ಆರೋಗ್ಯಕ್ಕೆ ಆಗುವಂಥ ಸಮಸ್ಯೆಗಳನ್ನು ತಡಿಬೋದು. ನಮಗೆ ನಮ್ಮ ಹಿರಿಯರು ಹೇಳಿಕೊಟ್ಟಂಥ ಒಂದು ಔಷಧಿ, ಅದನ್ನು ಉಳಿಸಿ ಬೆಳೆಸುವಂಥ ಒಂದು ಅದ್ಭುತವಾದಂಥ ಪ್ರಯತ್ನವನ್ನು ಬಡಕಿಲ್ಲ ಅವರು ಮಾಡ್ತಾ ಇದ್ದಾರೆ. ಜ್ಯೂಸ್ ಹಾಂ ಜ್ಯೂಸ್
ಹಾಡೆ ಬಳ್ಳಿಯ ಜ್ಯೂಸನ್ನೇ ಸ್ವಲ್ಪ ಜಾಸ್ತಿ ಎಲೆ ಹಾಕಿ ದಪ್ಪಕ್ಕೆ ಸ್ವಲ್ಪ ತೆಗಿಬೇಕು, ಮಂದರಸ ತೆಗೆದು ನಾವು ಒಂದು ಬಟ್ಲಲ್ಲಿ ಹಾಕಿಟ್ರೆ ಅದು ಅದು ಸ್ವಲ್ಪ ಹೊತ್ತಾಗುವಾಗ ಹಲ್ವದ ಹಾಗಾಗ್ತದೆ. ಅದನ್ನು ನೀವು ಕೆಂಗಣ್ಣು ಬರುವಾಗ ಕಣ್ಣಿಗೆ ಇಟ್ಟುಕೊಂಡ್ರೆ ತುಂಬ ಒಳ್ಳೆದು ಒಳ್ಳೆದಾಗ್ತದೆ. ಆಮೇಲೆ ಬಿಸಿಲಿಗೆ ಬಂದು ತಲೆ ಉಷ್ಣ ಅದೇ ಉರಿಕಾವು ಅಂತ ಹೇಳ್ತಾರೆ. ಉರಿಕಾವಾದರೆ ಅದೇ ಪಲ್ಯವನ್ನು ನೆತ್ತಿಗೆ ಇಟ್ಟುಕೊಂಡ್ರೆ ಫುಲ್ ಅದರ ಉರಿ ಎಲ್ಲ ಇಳಿದು ಹೋಗ್ತದೆ.
ಈ ಸೊಪ್ಪಿನಲ್ಲಿ ಒಂದು ರೀತಿಯಾದಂಥ ಅಂದರೆ ಕೆಂಗಣ್ಣಿಗೆ ಮತ್ತು ತಲೆಯಲ್ಲಿ ಉಷ್ಣ ಆದರೆ ಮತ್ತು ಹೊಟ್ಟೆಯಲ್ಲಿ ಅಲರ್ಜಿ ಅಜೀರ್ಣ ಆದರೆ ಈ ರೀತಿಯಾಗಿ
ಇದು ಶರೀರದ ಸರ್ವತೋಮುಖಕ್ಕೆ ಒಳ್ಳೆದಾಗ್ತದೆ.
ಬೇರೆ ಬೇರೆ ರೀತಿಯಾದಂಥ ವಿಚಾರಗಳನ್ನು ತಾವು ಹೇಳ್ತಾ ಬಂದಿರಿ.
ಹ್ಮ್
ಇನ್ನು ಈ ಇದು ಅಂದರೆ ಇದು ಕಾಂಡದಿಂದ ಮೇಲೆ ಇರುವಂಥದ್ದು, ಅಂದರೆ ಅದರ ಬಳ್ಳಿ ಮತ್ತು ಎಲೆ, ಇದರಿಂದಾಗಿ ಈ ಎಲೆಯಿಂದ ಉಪಯೋಗ ಮಾಡುವಂಥ ಔಷಧಿಗಳು.
ಹ್ಮ್ ಹ್ಮ್
ಇನ್ನು ಅದರ ಬೇರೆ ಭಾಗಗಳಿಂದ ಏನು ಮಾಡ್ಬೋದು ಅಂತ?
ಇನ್ನು ಇದರ ಬೇರಿನ ಭಾಗ ಸಹ ತುಂಬ ಉಪಯುಕ್ತ.
ಹಾಂ
ಇದನ್ನು ನಾವು ಜಜ್ಜಿ, ಈ ಬೇರನ್ನು ತೆಗೆದು ಜಜ್ಜಿ ತಾಮ್ರದ ಕವಳಿಗೆಯಲ್ಲಿ ಹಾಕಬೇಕು.
ಹ್ಞೂ
ಜಜ್ಜಿ
ಅಂದರೆ ಜಜ್ಜುವಾಗ ಅದು ತುಂಬ ಅಂದರೆ
ಹ್ಮ್ ಅಲ್ಲ, ಈ ಬೇ ಬೇರನ್ನೀಗ ಜಜ್ಜಿ ಇದನ್ನು ತಾಮ್ರದ ಕವಳಿಗೆಯಲ್ಲಿ ಹಾಕಬೇಕು. ಹೀಗೆ ಇದು ಹಾಕಿದ ಮೇಲೆ ಇದು ಮುಳುಗುವಷ್ಟು ತೆಂಗಿನೆಣ್ಣೆ ಹಾಕಬೇಕು.
ಈ ಹಾಡೆ ಬಳ್ಳಿಯ ಗಡ್ಡೆಯನ್ನು ಹಾಂ ಹಾಂ ಅದನ್ನು ನುಣ್ಣಗೆ ಅಂತಲ್ಲ, ಒಟ್ಟು ಅದನ್ನು ಜಜ್ಜಿ ಹಾಂ ಹುಡಿ ಹುಡಿ ಆಗಬೇಕು ಅಂದರೆ ಹಾಂ
ಆ ಗಡ್ಡೆಯನ್ನು, ಗಡ್ಡೆ ಅಂದರೆ ಬೇರು. ಹಾ ಹೀಗೆ ಹಾ ಅದು ಒಂಥರ ಹುಡಿ ಆಗಬೇಕು ಒಳ್ಳೆಯದು, ಅದರ ಇದು ಬಿಡಲಿಕ್ಕೆ. ಆಮೇಲೆ ಅದಕ್ಕೆ ತೆಂಗಿನೆಣ್ಣೆ, ಅದು ಮುಳುಗುವಷ್ಟು ತೆಂಗಿನೆಣ್ಣೆ ಹಾಕಬೇಕು.
ತೆಂಗಿನೆಣ್ಣೆ
ಹೀಗೆ
ಹಾಂ
ಹೀಗೆ ಮಾಡಿ ಇಟ್ಟು ಇದನ್ನು ಮೂರು ದಿನ ನಾವು ಮುಚ್ಚಿಡಬೇಕು. ಮುಚ್ಚಿಟ್ಟ ಮೇಲೆ ಅದು ಇದರಲ್ಲಿ ಕಿಲುಕ್ತದೆ ಎಣ್ಣೆ.
ಹಾಂ ಹಾಂ ಅಂದರೆ ಅಂದರೆ ನೋಡಿ ವೀಕ್ಷಕರೇ, ಏನಂತ ಹೇಳಿದರೆ ನೋಡಿ, ಇಲ್ಲಿ ಬೇರನ್ನು ತೆಂಗಿನ ಎಣ್ಣೆ ಅಂದರೆ ಅದರ ಮುಚ್ಚುವವರೆಗೆ ತೆಂಗಿನ ಎಣ್ಣೆ ಅದರಲ್ಲಿ ಹಾಕಿ ಅದನ್ನು ತಾಮ್ರದ ಪಾತ್ರೆಯಲ್ಲಿ ಇಟ್ಟರೆ ಅದೊಂದು ಕೆಮಿಕಲ್ ರಿಯಾಕ್ಷನ್ ಆಗ್ತದೆ ಅಲ್ಲಿ.
ಈ ತಾಮ್ರದ ಸತ್ವ ಅದಕ್ಕೆ ಬಿಡ್ತದೆ ಎಲ್ಲ. ಹೌದು,
ಅಂದರೆ ಈ ತಾಮ್ರ ಅದು ಅದರ ಇದನ್ನು ಈ ಎಣ್ಣೆ ಜೊತೆ ಅದು ಮಿಕ್ಸ್ ಆಗ್ತದೆ, ಬಿಡ್ತದೆ.
ಅದಕ್ಕೆ ಮಿಕ್ಸ್ ಆಗ್ತದೆ, ತಾಮ್ರದ ಸತ್ವ ಅದಕ್ಕೆ ಬಿಡ್ತದೆ.
ಅಂದರೆ ಅದೊಂದು ಕೆಮಿಕಲ್ ರಿಯಾಕ್ಷನ್ ಆಗ್ತದೆ ಈ ತಾಮ್ರದಿಂದಾಗಿ.
ಬಿಟ್ಟಾಗ ಅದು ಸ್ವಲ್ಪ ಅದಕ್ಕೆ ನೀರು, ಹಾ ಕಾಪರಿಂದ, ಹೌದು,
ಕಾಪರ್ ಕಾಪರೇ ಇಂಪಾರ್ಟೆಂಟ್ ಅದಕ್ಕೆ. ಕಾಪರ್ ಅದರಲ್ಲಿ ಅದು ಕೆಮಿಕಲ್ ರಿಯಾಕ್ಷನ್ ಮಾಡ್ತದೆ. ಇದು ಮೂರು ದಿನ ಆದ ನಂತರ ಏನು ಮಾಡೋದು ಅಂತ
ಹಾಂ, ಮೂರು ದಿನದ ನಂತರ ನೀವು ಕಾಲು ಹುಳ ತಿನ್ನುವುದಕ್ಕಾಗಲಿ, ನಿಮ್ಮ ಕಜ್ಜಿ ಆಗಲಿ, ನಿಮಗೆ ತುರಿಕೆ ಅಲ್ಲಲ್ಲಿ ತುರಿಕೆ ಬರುವಂಥದ್ದು, ಆಮೇಲೆ ವಾಸನೆ ಬರುವಂಥ ಕಜ್ಜಿಗಳೆಲ್ಲ ಕೆಲವು ಬರ್ತದೆ ಮುಖದಲ್ಲಿ ಅಥವಾ ಕಾಲಲ್ಲೆಲ್ಲ ಮಕ್ಕಳಿಗೆ, ಅದಕ್ಕೆ ಎಲ್ಲ ಇದು ಮದ್ದಾಗ್ತದೆ ಮಳೆಗಾಲದಲ್ಲಿ.
ಅನ್ನೋದಂದ್ರೆ, ಈಗ ನೀವು ಮಳೆಗಾಲದಲ್ಲಿ ನೋಡಿ, ಮಳೆಗಾಲದಲ್ಲಿ ಹೋಗುವಾಗ ಕಾಲು ಬೆರಳ ಸಂಧಿಗಳು ಅಂದರೆ ತುಂಬ ತುಂಬ ಕೆಲವು ಜನಗಳಿಗೆ ಬೆರಳೆಲ್ಲ ತುಂಬ ಹತ್ತಿರ ಹತ್ತಿರ ಇರ್ತದೆ.
ಹಾಂ, ಅದೇ ಅದೇ ಹತ್ ಹಾಂ
ಹತ್ತಿರ ಹತ್ತಿರ ಇರುವ ಸಂದರ್ಭದಲ್ಲಿ ಏನು ಅಂತ ಹೇಳಿದ್ರೆ ಅದರ ಬದಿಯಲ್ಲಿ ಆ ಸಿಪ್ಪೆ ಹೋಗುವಂಥದ್ದು, ಅಲ್ಲಿ ಮರಳು ನಿಂತು ಸಮಸ್ಯೆ ಆಗುವಂಥದ್ದು, ಆ ಥರ ಒಂದು ಆದಂಥ ಗಾಯಗಳಿಗೆ ಇದು ಉಪಯುಕ್ತ ಅಂತ ಹೇಳ್ತಾ ಇದ್ದಾರೆ.
ಹಾಂ ಮಣ್ಣು ಹೊಯ್ಗೆ. ಹಾಂ
ಅದೇ ರೀತಿಯಾಗಿ ಮೈಯಲ್ಲಾದಂಥ ಚರ್ಮದ
ಹಾಂ, ಕಜ್ಜಿಗಳೇ, ಹಾಂ, ಮಕ್ಕಳಿಗೆ ಸಣ್ಣ ಬರುವ ಕಜ್ಜಿಗಳು, ತಲೆಯಲ್ಲಿ ಅಂದರೆ ಹೀಗೆ.
ಹಾಂ ಅಂದರೆ ಇದು ದೇಹಕ್ಕೆ ಒಳಗೆ ಹೊಟ್ಟೆಗೆ ತೆಗೆದುಕೊಳ್ಳುವಂಥ ಔಷಧಿ ಅಲ್ಲ.
ಹಾಂ, ಅಲ್ಲ,
ಇದು ಏನಂತ ಹೇಳಿದ್ರೆ ನಿಮ್ಮ ಚರ್ಮದ ಮೇಲೆ ಆಗಿರ್ತಕ್ಕಂಥ ತೊಂದರೆಗಳಿಗೆ, ಇನ್ಫೆಕ್ಷನಿಗೆ ಈ ಥರವಾದಂಥ.
ಇನ್ಫೆಕ್ಷನ್ಗೆ ಅಂದರೆ ಕಜ್ಜಿಗಳಿಗೆ ಎಲ್ಲದಕ್ಕೂ ಆಗ್ತದೆ.
ಇವತ್ತಿನ ದಿವಸ ಹಾಡೆಬಳ್ಳಿ ಅಂತ ಹೇಳುವಂಥ ಈ ಒಂದು ಎಲೆಯಿಂದ ಯಾವ ರೀತಿಯಾಗಿ ಔಷಧಿಯನ್ನು ತಯಾರಿಸ್ಬೋದು ಹಾಗೂ ಅದರ ಈ ಬೇರು ಬೇರಿನಿಂದ ತೆಂಗಿನ ಎಣ್ಣೆ ಮತ್ತು ತಾಮ್ರದ ಪಾತ್ರದಲ್ಲಿ ಇಟ್ಟು ಅದನ್ನು ಯಾವ ರೀತಿ ತಯಾರಿಸ್ಬೋ ತಯಾರಿಸ್ಬೋದು ಅಂತ ಔಷಧಿಯನ್ನು ತಯಾರಿಸ್ಬೋದು, ಅದರಿಂದ ಹೇಗೆ ಗುಣಮುಖ ಆಗ್ಬೋದು ಅಂತ ಹೇಳುವಂಥ ವಿಚಾರವನ್ನು ಸುಮನ ಬಡಿಕಿಲ್ಲ ಅವರು ಬಡಿಕಿಲ್ಲಯರು ಅವರು ನಮಗೆ ತಿಳಿಸಿ ಬಡಿಕಿಲ್ಲಯರು ಹಾಗೂ ಸುಮನ ಬಡಿಕಿಲ್ಲಯರು ದಂಪತಿಗಳಾಗಿ ಸಕುಟುಂಬಿಕರಾಗಿ ದಾಂಪತ್ಯ ಜೀವನವನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ.
ನಾರಾಯಣ ಬಡಿಕಿದ್ದಾರೆ.
ಅವರು ಅವರ ಹಿರಿಯರು ಅಂದರೆ ಅವರ ತಾಯಿ, ಅವರ ಅಜ್ಜಿ ಅವರೆಲ್ಲ ಮನೆಯಲ್ಲಿ ಅವರಿಗೆ ಕೊಡ್ತಾ ಇರುವಂಥ ಔಷಧಿಯ ಬಗ್ಗೆ ಅವರೆಲ್ಲವನ್ನ ತಮ್ಮ ಒಂದು ಪುಸ್ತಕದಲ್ಲಿ ಅದನ್ನು ಬರೆದುಕೊಂಡು ಅಮ್ಮನ ಮನೆ ಮದ್ದು ಅಂತ ಹೇಳುವಂಥ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡಿದ್ದಾರೆ.
ಅಮ್ಮನ ಮನೆ ಮದ್ದು ಅಂತ
ಜನಾಂಗಕ್ಕೆ ಈ ಔಷಧಿಗಳೆಲ್ಲ ಉಳಿಬೇಕು ಅಂತ ಹೇಳುವಂಥ ಒಂದು ದೃಷ್ಟಿಯಿಂದ ಅವರು ಉಳಿಸಿಕೊಂಡು ಬಂದಿದ್ದಾರೆ. ಅವರು ಇನ್ನಷ್ಟು ಈ ಮುಂದಿನ ಸಂಚಿ ಸಂಚಿಕೆಗಳಲ್ಲಿ ಈ ಬೇರೆ ಬೇರೆ ರೀತಿಯಾದಂಥ ಔಷಧಿಗಳನ್ನು ತಮಗೆ ಪರಿಚಯ ಮಾಡಲಿಕ್ಕಿದ್ದಾರೆ. ಅದೇ ರೀತಿ ಈ ಗ್ರಾಮದಲ್ಲಿಯೂ ಹಾಗೆ ಈ ಆಸುಪಾಸಿನಲ್ಲಿ, ತಾಲೂಕಿನಲ್ಲಿ ಅವರು ಎಷ್ಟೋ ಔಷಧಿಗಳನ್ನು ನೀಡ್ತಾ ಬಂದಿದ್ದಾರೆ. ಹೇಳಿದ ಹಾಗೆ ಈ ಗರ್ಭಿಣಿ ಆಗದವರಿಗೆ ಸಂತಾನ ಪ್ರಾಪ್ತಿಯಾಗುವಂಥ ವಿಚಾರದಲ್ಲಿ ಔಷಧಿ, ಅದೇ ರೀತಿ ಈ ಮಹಿಳೆಯರಿಗೆ ಇದು ಯೂರಿನ್ ಇನ್ಫೆಕ್ಷನ್ ಅಂತ ಹೇಳ್ತಾರೆ, ಅಂದರೆ ಯೂರಿನ್ ಇನ್ಫೆಕ್ಷನ್ ಆಗುವಂಥದ್ದು, ಉರಿಮೂತ್ರ ಈ ಥರದಂಥದಕ್ಕೆ ಔಷಧಿ, ಅದೇ ರೀತಿ ಮುಟ್ಟಿನ ಸಮ್ ಮುಟ್ಟಿನ ಸಮಸ್ಯೆ, ಮೂಲವ್ಯಾಧಿ, ಈ ರೀತಿ ಬೇರೆ ಬೇರೆ ವಿಧದ ಔಷಧಿಗಳನ್ನು ನೀಡಿ ಅವರು ಎಲ್ಲರಿಗೂ ಮನೆ ಮಾತಾಗಿದ್ದಾರೆ.
ಮೂಲವ್ಯಾಧಿ, ಹಾಂ, ಮಹಿಳೆಯರದ್ದು ಹೊಟ್ಟೆ ನೋವು, ಹಾಂ, ಉರಿಮೂತ್ರ, ಮೂಲವ್ಯಾಧಿ, ಹಾಂ, ಮುಟ್ಟಿನ ಸಮಸ್ಯೆ, ಮೂಲವ್ಯಾಧಿ.
ನಮಗೆ ಪರಿಚಯ ಇಲ್ಲದಂಥ ಗಿಡಗಳು ಗಿಡಗಳು ಅಂದರೆ ನಾವು ಹೇಳುವಂಥದ್ದು ಪರಿಚಯ ಇಲ್ಲದಂಥ ವಸ್ತುಗಳು, ಇದನ್ನು ಉಪಯೋಗ ಮಾಡುವಾಗ ನಾವು ಅದನ್ನು ಬಲ್ಲವರಿಂದ ತಿಳ್ಕೊಳ್ಬೇಕು. ಹೋಗಿ ನಮಗೆ ಸಿಕ್ಕಿತು ಅಂತ ಸೊಪ್ಪು ತಂದು ಅದನ್ನು ಜಜ್ಜಿ ಕುಡಿದು ಮತ್ತು ನಾಳೆ ಏನಾದರೂ ಸಮಸ್ಯೆಗಳಾಗ್ಬೋದು. ಆದ ಕಾರಣ ನಾವು ಹೇಳುವಂಥದ್ದು ಏನು ಅಂತ ಹೇಳಿದರೆ, ತಿಳಿದವರ ಹತ್ರ ನಾವು ಅದನ್ನು ಅದರ ಬಗ್ಗೆ ವಿಮರ್ಶೆ ಮಾಡಿಕೊಂಡು ಅವರಿಗೆ ಅವರ ನಂಬರನ್ನು ನಾವು ಸುಮನ ಬಡಿಕಿಲಾರ ನಂಬರನ್ನ ಈ ಸಂಚಿಕೆಯಲ್ಲಿ ನಾವು ಆ ನಂಬರನ್ನು ನಿಮಗೆ ಫೋನ್ ನಂಬರನ್ನು ನೀಡ್ತೇವೆ. ಅವರಿಗೆ ಬೆಳಿಗ್ಗೆ ಎಂಟು ಗಂಟೆಯಿಂದ ಸಂಜೆ ಐದು ಗಂಟೆ ಈ ವೇಳೆಯಲ್ಲಿ ಅವರಿಗೆ ಫೋನ್ ಮಾಡ್ಬೋದು. ಫೋನ್ ಮಾಡಿ ಈ ಔಷಧಿಯ ಬಗ್ಗೆ ತಿಳ್ಕೊಳ್ಬೋದು, ಯಾವ ಪ್ರಮಾಣದಲ್ಲಿ ಉಪಯೋಗಿಸಬೇಕು. ಈಗ ನಾವು ವಿಡಿಯೋದಲ್ಲಿ ನೋಡಿದ್ದಲ್ಲದೆ ಆ, ಯಾವ ಪ್ರಮಾಣದಲ್ಲಿ ಉಪಯೋಗಿಸಬೇಕು ಬಹುದು ಅಂತ ಹೇಳುವಂಥ ವಿಚಾರವನ್ನು ಅವರಿಂದ ತಿಳ್ಕೊಂಡು ತಾವು ಅದನ್ನು ಉಪಯೋಗವನ್ನು ಪಡ್ಕೊಳ್ಬಹುದು. ಆಸಕ್ತರು ಅವರನ್ನು ಫೋನ್ ಮೂಲಕ ಸಂ ಸಂಪರ್ಕಿಸಬಹುದು. ಹಿಂದಿನ ಸಂಚಿಕೆಯಲ್ಲಿ ನಮಗೆ ಈ ಔಷಧಿ ಬಗ್ಗೆ ಪರಿಚಯಿಸಿಕೊಟ್ಟಂಥ ಆ, ಸುಮನ ಬಡಿಕಿಲಾರ್ ಅವರಿಗೆ ನಾನು ಧನ್ಯವಾದವನ್ನು ಹೇಳ್ತಾ, ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಚಾರದ ಆ, ಜೊತೆಗೆ ತಮ್ಮ ಮುಂದೆ ಬರಲಿಕ್ಕಿದ್ದೇವೆ.